ಮೊದಲನೇಗೆ thank you ವೇದಿಕೆ ಮೇಲೆ ನೆರೆದಿರ್ತಕ್ಕಂತಹ ಎಲ್ಲ ಡಿಗ್ನಿಟರೀಸ್ಗೆ ಆ್ಯಂಡ್ RNSIT ಕಾಲೇಜ್ಗೆ, ಎಲ್ಲ ಸ್ಟೂಡೆಂಟ್ಸ್ಗೆ ನಮಸ್ಕಾರ. Thank you ನನ್ನನ್ನು ಈ ಕಾಲೇಜ್ಗೆ ಕರೆಸಿದ್ದಕ್ಕೆ. ಸೊ
ಸಂಗೀತ ಅಂತಾರಪ್ಪ ಅವನು.
ಬಾ ಬಾ ವೋಟ್ ಮಾಡಿದ್ಯಾ? Thank you, thank you. ತುಂಬ ಅದ್ಭುತವಾಗಿ ಕಾಲೇಜ್ಗೆ welcome ಮಾಡಿದ್ದೀರಾ ಒಂದು 11 ಕಲೆಗಳ ಮೂಲಕ. ಸೊ ಈ ವೇದಿಕೆ ಕರ್ಕೊಂಡ್ಬಂದಿದ್ದು it was very nice. ಕಲೆಗೆ ಹೆಚ್ಚು ಬೆಲೆ ಕೊಡ್ತಾ ಇರೋದು ಬಹಳ ಖುಷಿ ಆಗುತ್ತೆ ಈ ಕಾಲೇಜಿನಲ್ಲಿ. ಯಾಕಂದ್ರೆ ನಾನು ನನ್ನ ಮೊದಲನೇ ಸಿನಿಮಾ ಮಾಡಿದ್ದು ಡೊಳ್ಳು ಅಂತ, ಅದು ಕಲೆಗೆ ಬೆಲೆ ಕೊಟ್ಟಿದ್ದು. ಕಲೆಗೆ ಬೆಲೆ ಕೊಟ್ಟಿದ್ದಕ್ಕೆ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ. ಸೊ ನಮ್ಮ ಕಲೆಯನ್ನ, ನಮ್ಮ ಮಣ್ಣಿನ ಘಮವನ್ನ ಯಾವತ್ತೂ ಮರೆಯೋದು ಬೇಡ, ಅದನ್ನ ಯಾವತ್ತೂ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ. ಸೊ ಕಾಲೇಜ್ಗೆ
ಹಾಂ, ಮುಂದೆ ಇರಲ್ಲ.
ಸಾಂಗ್ ಆಗ್ತಾ ಇದೆ.
ಇಲ್ಲ, ಇನ್ನೂ ಜುಮ್ಮ.
ನಾನು ಇವ್ರು ಸಪ್ತಮಿಯವರು ಟೀಸರ್ ಹಾಕ್ಸಿದ್ರಲ್ಲ, ನಾನೇನ್ ಹಾಕ್ಸ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ಬಿಗ್ ಬಾಸ್ 113 ಎಪಿಸೋಡ್ ಹಾಕ್ಸ್ಬೇಕಾಗತ್ತೆ ಆಮೇಲೆ. ಏನಪ್ಪ ಸಪ್ತಮಿ ಅಂದ, ಸಪ್ತಮಿ ಅಂದ ಏನಾಗ್ಬಿಟ್ಟಿದೆ ಅಂದ್ರೆ ಇತ್ತೀಚೆಗೆ ಓದಲೆಲ್ಲ ಶಿಳ್ಳೆ ಚಪ್ಪಾಳೆ ಕೇಳಿ ಕೇಳಿ ಕಿವಿ ಸರಿಯಾಗಿ ಕೇಳಿಸ್ತಾ ಇಲ್ಲ. ಇತ್ತೀಚೆಗೆ ಕನ್ಸ್ ಕಾಣ್ರಿ. ಮುಂಚೆ ಮಲಗಿದ್ದಾಗ ಕನ್ಸಲ್ಲಿ ಶಿಳ್ಳೆ ಚಪ್ಪಾಳೆ ಕೇಳಿಸ್ತಾ ಇತ್ತು, ಇವಾಗ ಅದು ನನ್ಸಾಗಿದೆ. ಓನ್ಲಿ because ನನ್ನ ಕನ್ಸ್ ಕಡೆ ನಾನು ಕೆಲಸ ಮಾಡಿದ್ದೀನಿ 10 ವರ್ಷ, ಸುಮಾರು 10 ವರ್ಷ ಬರೀ ಸೀರಿಯಲ್, ಸಿನಿಮಾ, ಆ ಸಿನಿಮಾ, ಈ ಸಿನಿಮಾ ಅಂತ ಕೆಲಸ ಮಾಡಿದ್ದೀನಿ. ಅದೇನ್ ಹೇಳ್ಬಿಡ, ಜೋರಾಗಿ ಹೇಳ, ಬರೀ ಸೈಲೆಂಟ್ ಆಗಿ ಹೇಳಿದ್ರೆ ನೀನು.
ಶಿಳ್ಳೆ ಚಪ್ಪಾಳೆ ಜೊತೆ ರಾಗ, ತಾಳ, ಸಂಗೀತ ಎಲ್ಲ ಕೇಳಿ.
ನೀವೊಬ್ರು ಬಾಕಿ ಇದ್ರಿ. ನಾನು ಆಗ್ಲೇ ಏನೋ ಹೇಳ್ತಿದ್ದೆ, ಮರ್ಸೇ ಬಿಟ್ರು. ರಾಗ ತುಂಬಾ ಇಂಪಾರ್ಟೆಂಟ್. ಏ ಬಿಟ್ಬಿಟ್ರ ಅವ್ರನ್ನ, ಸಾಕು, ಹೊರಗಡೆ ಬಂದಾಯ್ತು. Thank you ಚಿನ್ನ, thank you. ಎಲ್ಲ ಬಿಗ್ ಬಾಸ್ ಗೆಲ್ಲೋದಕ್ಕೆ ನಾನೊಬ್ಬನೇ ಕಾರಣ ಅಲ್ಲ, ಹೊರಗಡೆಯಿಂದ ನಿಮ್ಮಂತ ಸುಮಾರಷ್ಟು ವಿದ್ಯಾರ್ಥಿಗಳು, ನನ್ನ ಕರ್ನಾಟಕದ ಎಲ್ಲ ತಾಯಂದಿರು, ಅಂಕಲ್ ಆಂಟಿ, ಸಣ್ಣ ತಮ್ಮದಿರು, ಸಿಸ್ಟರ್ಸ್, ಬ್ರದರ್ಸ್ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸಣ್ಣ ಮಟ್ಟಿಗಲ್ಲ, ದೊಡ್ಡ ಮಟ್ಟಿಗೆ. ಅಂದ್ರೆ 3 ಕೋಟಿ ವೋಟ್ ಅಂದ್ರೆ it is not a small thing. Bigg Boss ಅಂದ್ರೆ ವ್ಯಕ್ತಿತ್ವದ ಆಟ. ಇಟ್ಸ್ ಆನೆ ಆನೆ ಮನೇಲಿದೆ, ಇಲ್ಲೇ ಪಕ್ಕದಲ್ಲಿದೆ, ಹೋಗಿ ಮಾತಾಡ್ಸ್ಕೊಂಡ್ ಬಾ ಬೇಕಂದ್ರೆ. It's a personality game Bigg Boss ಅನ್ನೋದು. ಒಬ್ಬ ಮಿಡಲ್ ಕ್ಲಾಸ್ ಬಾಯ್ ನಾನು, ಚಾಮರಾಜನಗರದಲ್ಲಿ ಹುಟ್ಟಿ ಮೈಸೂರಲ್ಲಿ ಬೆಳೆದು ಇವತ್ತು ಬೆಂಗಳೂರಿಗೆ ಬಂದು ಇಡೀ ಕರ್ನಾಟಕನೇ ಪ್ರೀತಿ ಕೊಟ್ಟಿದೆ ಅಂದ್ರೆ, ಅಭಿಮಾನ ಕೊಟ್ಟಿದೆ ಅಂದ್ರೆ, ನಾನೊಬ್ಬ ಮಿಡಲ್ ಕ್ಲಾಸ್ ತಾಯಿ ಹುಡುಗ ಆಗಿ ಇಲ್ಲಿ ಬಂದು ಇಷ್ಟು ಜನ ಅಡ್ರೆಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ನನಗೆ ನನ್ನ ಮೇಲಿರೋ ನಂಬಿಕೆ. ನಿಮ್ಮೆಲ್ಲರಿಗೂ ಅದನ್ನೇ ಹೇಳೋದು, don't give up. ನಂಬಿಕೆ ಇಟ್ಕೊಳ್ಳಿ. ಇವತ್ತಲ್ಲ ನಾಳೆ ಅಲ್ಲ ನಾಳಿದ್ದು ಏನಾದ್ರೂ ಆಗೇ ಆಗುತ್ತೆ. ನೀವೇನ್ ಅನ್ಕೊಂಡಿದ್ರ ಹಾಗೆ ಆಗುತ್ತೆ. ಅದ್ರ ಬಗ್ಗೆ ಕನ್ಸ್ ಕಾಣಿ, ಕನ್ಸ್ ಕಾಣ್ತಾ ಅದ್ರ ಜೊತೆ ಕೆಲಸ ಮಾಡಿ, ಅದು ಹಾಗೇ ಆಗುತ್ತೆ. ಕಿಚ್ಚನ ಚಪ್ಪಾಳೆ ಸಿಕ್ತು. ಮೊದಲು ಆ ವಾರದ ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ, ಅದನ್ನ ಲೈಫಲ್ಲಿ ಅಳವಡಿಸ್ಕೊಳ್ಳೋಣ, ಆಯ್ತಾ? ಆ ವಾರದಲ್ಲಿ ಪೂರ್ತಿ ಅವಮಾನ ಆಗುತ್ತೆ, ಒಂದಷ್ಟು ಏಟ್ಗಳು ಬೀಳುತ್ತೆ, ಕಳಪೆ ಅಂತ ಜೈಲಿಗೆ ಕಳಿಸ್ತಾರೆ. ವಾರಾಂತ್ಯದಲ್ಲಿ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಲೈಫಲ್ಲೂ ಅಷ್ಟೇ, ಮೊದಲು ಆಗೋದು ಅವಮಾನ, ಆಮೇಲೆ ಸನ್ಮಾನ. ಏನಪ್ಪಾ?
ಯಾರ? ಅಳಿಯ, ವಾವ್, ನೆನ್ಪಿಟ್ಕೊಂಡು. Thank you, thank you ಮಾ. ತುಂಬಾ ಚೆನ್ನಾಗಿದ್ದೇನೆ. ಹೆಸರಿಡಕ್ಕೆ ಅಂತ ಪ್ರಯತ್ನ ಪಡ್ತಿದ್ದೀನಿ. ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ karthi_mahesh ಅಂತ ದಯವಿಟ್ಟು ಫಾಲೋ ಮಾಡಿ. You can message there. ನನಗೆ ಅಳಿಯನ್ಗೆ ಹೆಸರು ಪಾ ಇಂದ ಬೇಕಾಗಿದೆ. ನೀವೆಲ್ಲರೂ ದಯವಿಟ್ಟು ಒಂದಷ್ಟು ರಿಸರ್ಚ್ ಮಾಡಿ ಕಳಿಸಿ, ಆಯ್ತಾ? ಇನ್ನೊಂದೇನಂತಂದ್ರೆ, ನಮ್ಮ ಎಲ್ಲ ಶಿಕ್ಷಕರಿಗೆ, ಮುಂದೆ ಕೂತಿರುವಂತರಿಗೆ.